Hello friends, welcome to my channel Shree Lakshmi Creation's. Please ವಿಡಿಯೋಸ್ನ like ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಿ ಇವತ್ತಿನ ಈ ವಿಡಿಯೋದಲ್ಲಿ ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತ ಯಾವಾಗ ಬಂದಿದೆ, ಯಾವ ದಿನಾಂಕದಲ್ಲಿದೆ, ಯಾವ ಸಮಯದಲ್ಲಿದೆ, ಹಾಗೆಯೇ ಅಮಾವಾಸ್ಯೆ ತಿಥಿ ಯಾವಾಗ ಬಂದಿದೆ ಅಂತ ನೋಡ್ಕೊಳ್ಳೋಣ. ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಪ್ರತಿಯೊಬ್ಬ ಮುತ್ತೈದೆಯು ಕೂಡ ಮಾಡಲೇಬೇಕಾದ ಪತಿಯ ಆಯುಷ್ಯ ವೃದ್ಧಿಗಾಗಿ ಮಾಡುವ ಪೂಜೆನೇ ಭೀಮನ ಅಮಾವಾಸ್ಯೆ. ಈ ಪೂ ಭೀಮನ ಅಮಾವಾಸ್ಯೆ ಪೂಜೆ ದಿನವೇ ಅನ್ ಅಥವಾ ಈ ಜ್ಯೋತಿರ್ಭೀಮೇಶ್ವರ ವ್ರತ ಅನ್ನು ಕೂಡ ಈ ದಿನವೇ ಮಾಡಲಾಗ್ತದೆ. ಈ ಜ್ಯೋತಿರ್ಭೀಮೇಶ್ವರ ವ್ರತ ಮಾಡೋದ್ರಿಂದಲೇ ನಮಗೆ ಭೀಮನ ಅಮಾವಾಸ್ಯೆ ಸಂಪೂರ್ಣ ಆಗ್ತದೆ. ಈ ಅಮಾವಾಸ್ಯೆ ಬಹಳ ಶಕ್ತಿಯುತವಾಗಿ ಹಾಗೂ ಶ್ರೇಷ್ಠವಾದದ್ದು ಕೂಡ ಆಗಿದೆ. ಈ ಅಮಾವಾಸ್ಯೆ ದಿನ ಪ್ರತಿಯೊಬ್ಬರು ಶಿವನ ಶಿವಪಾರ್ವತಿಯರನ್ನ ಪೂಜೆ ಮಾಡಿ ಆಶೀರ್ವಾದವನ್ನು ಪಡ್ಕೊಳ್ತಾರೆ. ಹಾಗೆ ಗಂಡನ ಪಾದ ಪೂಜೆಯನ್ನು ಮಾಡಿ ಕೂಡ ಆಶೀರ್ವಾದವನ್ನು ಪಡ್ಕೊಳ್ತಾರೆ. ಈ ಭೀಮನ ಅಮಾವಾಸ್ಯೆಯು ಯಾವ ಹಾಗಾದರೆ ಈ ಭೀಮನ ಅಮಾವಾಸ್ಯೆ ಯಾವಾಗ ಬಂದಿದೆ ಅಂತ ತಿಳ್ಕೊಳ್ಳೋಣ. ಈ ಭೀಮನ ಅಮಾವಾಸ್ಯೆಯು ಜುಲೈ ಇಪ್ಪತ್ತ್ನಾಲ್ಕನೇ ತಾರೀಕು ಗುರುವಾರ ದಿನ ಬಂದಿದೆ. ಈ ಅಮಾವಾಸ್ಯೆ ತಿಥಿಯು ಪ್ರಾರಂಭವಾಗೋದು ಅಂದರೆ ನಮಗೆ ಜುಲೈ ಇಪ್ಪತ್ತ್ನಾಲ್ಕನೇ ಗುರುವಾರದ ದಿನ ಬೆಳಗ್ಗೆ ಎರಡು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ಆರಂಭವಾಗ್ತದೆ. ಹಾಗೆಯೇ ಈ ಜು ಈ ತಿಥಿಯು ಈ ಅಮಾವಾಸ್ಯೆ ತಿಥಿಯು ಮುಕ್ತಾಯವಾಗೋದು ಯಾವತ್ತು ಅಂದರೆ ಜುಲೈ ಇಪ್ಪತ್ತೈದನೇ ತಾರೀಕು ಶುಕ್ರವಾರ ಹನ್ನೆರಡು ಗಂಟೆ ನಲವತ್ತು ನಿಮಿಷಕ್ಕೆ ಮುಕ್ತಾಯವಾಗ್ತದೆ. ಸೊ ಆದ ಕಾರಣ ಈ ಸಂಪೂರ್ಣವಾದ ಅಮಾವಾಸ್ಯೆ ತಿಥಿಯು ನಮಗೆ ಗುರುವಾರನೇ ಬರುತ್ತೆ. ಹಾಗೆಯೇ ಸೂರ್ಯೋದಯದ ತಿಥಿ ಕೂಡ ಇದರಲ್ಲಿ ಬಂದಿದೆ. ಸೊ ಆದ ಕಾರಣ ನಾವು ಜುಲೈ ಇಪ್ಪತ್ತ್ನಾಲ್ಕನೇ ತಾರೀಕಿನಂದೇ ಭೀಮನ ಅಮಾವಾಸ್ಯೆ ಅಂದರೆ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಆಚರಣೆ ಮಾಡಬೇಕಾಗಿದೆ. ಈ ಜುಲೈ ಇಪ್ಪತ್ತ್ನಾಲ್ಕರಂದು ಭೀಮನ ಅಮಾವಾಸ್ಯೆ ದಿನ ನಾವು ಯಾವ ಸಮಯದಲ್ಲಾದರೂ ಕೂಡ ಪೂಜೆಯನ್ನು ಮಾಡ್ಕೋಬೋದು. ಅಂದರೆ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲೂ ಕೂಡ ಮಾಡ್ಕೋಬೋದು, ಅಥವಾ ಆಗದೇ ಆಗಿಲ್ಲ ಅಂತವರು ಗೋಧೂಳಿ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಕೊಳ್ಬೋದು. ಆದರೆ ಒಂದನ್ನು ಮಾತ್ರ ನಾವು ನೋಡ್ಕೋಬೇಕಾಗುತ್ತೆ. ಸಮಯದಲ್ಲಿ ರಾಹುಕಾಲವನ್ನು ನೋಡಿಕೊಂಡು ಈ ರಾಹುಕಾಲವನ್ನು ಬಿಟ್ಟು ಮತ್ತೆ ಉಳಿದ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡ್ಕೋಬೋದು. ಹಾಗೆಯೇ ಈ ಪೂಜಾ ಸಮಯ ನಮಗೆ ಸಂಪೂರ್ಣವಾಗಿ ಗುರುವಾರ ಸಿಗೋದ್ರಿಂದ ಯಾವ ಸಮಯದಲ್ಲೂ ಕೂಡ ಮಾಡ್ಕೊಳ್ಬೋದು. ಈ ಅಮಾವಾಸ್ಯೆ ದಿನ ಕೆಲವರೊಬ್ಬರು ಏನು ಅಂದ್ಕೊಂಡಿರ್ತಾರೆ, ಗಂಡನ ಪಾದ ಪೂಜೆ ಮಾಡಿಕೊಂಡ್ರೆ ಈ ಪೂಜೆ ಈ ಭೀಮನ ಅಮಾವಾಸ್ಯೆ ಪೂಜೆ ಮುಕ್ತಾಯವಾಯಿತು ಅಂತ ಅಂದ್ಕೊಳ್ತಾರೆ. ಆದರೆ ಅದು ಸರಿಯಲ್ಲ. ಈ ಪೂಜೆ ಈ ಅಮಾವಾಸ್ಯೆ ದಿನ ಭೀಮನ ಅಮಾವಾಸ್ಯೆ ದಿನ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಕೂಡ ಆಚರಣೆ ಮಾಡಬೇಕಾಗ್ತದೆ. ಜ್ಯೋತಿರ್ಭೀಮೇಶ್ವರ ವ್ರತ ಅಂತಂದರೆ ಈಶ್ವರ ಪಾರ್ವತಿಯನ್ನು ದೀಪದಲ್ಲಿ ಆಹ್ವಾನ ಮಾಡಿಕೊಂಡು, ಅಂದರೆ ಜೋಡಿ ದೀಪವನ್ನಿಟ್ಟು ಅದರಲ್ಲಿ ಪಾರ್ವತಿ ಪರಮೇಶ್ವರಿ ಶಿವ ಪಾರ್ವತಿಯನ್ನು ಆಹ್ವಾನ ಮಾಡಿಕೊಂಡು ನಾವು ಈ ಪೂಜೆಯನ್ನು ಮಾಡಬೇಕಾಗ್ತದೆ. ಅದರೊಟ್ಟಿಗೆ ಗಂಡನ ಪಾದ ಪೂಜೆಯನ್ನು ಕೂಡ ಮಾಡಿ ಈ ಭೀಮನ ಅಮಾವಾಸ್ಯೆಯನ್ನು ಸಂಪೂರ್ಣವಾಗಿ ಮುಕ್ತಾಯ ಮಾಡ್ಬೋದಾಗಿದೆ. ಆದ ಕಾರಣ ಪ್ರತಿಯೊಬ್ಬರು ಕೂಡ ಗಂಡನ ಪಾದ ಪೂಜೆ ಮಾಡಿ ಮುಕ್ತಾಯವಾಯಿತು ಅಂತ ಅಂದ್ಕೊಳ್ಬೇಡಿ. ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಕೂಡ ಆಚರಣೆ ಮಾಡಿ.
ಶಿವಪಾರ್ವತಿಯ ಸಂಪೂರ್ಣ ಅನುಗ್ರಹವನ್ನು ಪಡ್ಕೊಂಡು ನಾವು ಈ ಆ ವ್ರತವನ್ನು ಸಂಪೂರ್ಣವಾಗಿ ಮುಕ್ತಾಯ ಮಾಡ್ಕೋಬೋದು. ಸೊ ಆದ ಕಾರಣ ಪ್ರತಿಯೊಬ್ಬರು ಜುಲೈ ಇಪ್ಪತ್ತ್ನಾಲ್ಕರಂದು ಈ ಜಿ ಜ್ಯೋತಿರ್ಭೀಮೇಶ್ವರ ಅಂದರೆ ಭೀಮನ ಅಮಾವಾಸ್ಯೆಯನ್ನು ಆಚರಣೆ ಮಾಡೋದು ಮಾಡಿ ಗಂಡನ ಆಯುಷ್ಯವನ್ನು ಅಭಿವೃದ್ಧಿ ಮಾಡಿಕೊಂಡು ಹಾಗೆಯೇ ಶಿವಪಾರ್ವತಿ ಆಶೀರ್ವಾದನ ಪಡ್ಕೊಂಡು ಪಡ್ಕೊಳ್ಳೋಣ ಅಂತ ಹೇಳ್ತಾ ಇವತ್ತು ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಶುಭ ದಿನ.